ಎಲ್ಲರಿಗೂ ನಮಸ್ಕಾರ. ಇಂದು ನಾವು ಶಾಕಾಂಬರಿ ಅನ್ನೋ ದೇವತೆಯ ಒಂದು ಅದ್ಭುತ ಕಥೆಯ ಬಗ್ಗೆ ತಿಳಿದುಕೊಳ್ಳೋಣ. ಕೇಳೋದಿಕ್ಕೆ ಇದೊಂದು ಪ್ರಾಚೀನ ಪುರಾಣದ ಕಥೆ ಅಷ್ಟೇ ಅನಿಸ್ಬೋದು. ಆದರೆ ಇದು ಕೇವಲ ಒಂದು ಕಥೆಯಲ್ಲ. ನಮ್ಮ ಇವತ್ತಿನ ಜಗತ್ತಿಗೆ ಇದರಲ್ಲಿ ಒಂದು ತುಂಬಾನೇ ಶಕ್ತಿಯುತವಾದ ಪಾಠ ಇದೆ. ಹಾಗಾದ್ರೆ ಬನ್ನಿ, ಇದರ ಹಿಂದಿನ ರಹಸ್ಯ ಏನು ಅಂತ ನೋಡೋಣ. ಒಂದು ಕ್ಷಣ ಯೋಚನೆ ಮಾಡಿ ನೋಡಿ, ಈ ಇಡೀ ಜಗತ್ತಿಂದ ಜ್ಞಾನವನ್ನೇ ಕದ್ದುಬಿಟ್ರೆ ಏನಾಗಬಹುದು? ಹೌದು, ಈ ಕತೆ ಶುರುವಾಗೋದೇ ಈ ಒಂದು ಪ್ರಶ್ನೆಯಿಂದ. ಇಲ್ಲಿ ನಾವು ನೋಡೋ ಬಿಕ್ಕಟ್ಟು ಯಾವುದೋ ನೈಸರ್ಗಿಕ ವಿಕೋಪದಿಂದ ಬಂದಿದ್ದಲ್ಲ, ಬದಲಿಗೆ ಒಂದು ಕಳ್ಳತನದಿಂದ ಶುರುವಾಗುತ್ತೆ. ಆದರೆ ಅದರ ಪರಿಣಾಮ ಮಾತ್ರ ಇಡೀ ಜಗತ್ತನ್ನೇ ಅಲ್ಲೋಲ ಕಲ್ಲೋಲ ಮಾಡಿಬಿಡುತ್ತೆ. ಸರಿ, ಈ ಕಥೆಯಲ್ಲಿ ಒಬ್ಬ ಖಳನಾಯಕ ಇದ್ದಾನೆ. ಅವನ ಹೆಸರು ದುರ್ಗಮಾಸುರ. ಈ ರಾಕ್ಷಸ ಮಾಡಿದ ಒಂದೇ ಒಂದು ಕೆಲ್ಸದಿಂದಾಗಿ ಇಡೀ ಜಗತ್ತು ಹಿಂದೆಂದೂ ಕಾಣದಂತಹ ಒಂದು ದೊಡ್ಡ ಸಂಕಷ್ಟಕ್ಕೆ ಸಿಲುಕಿಕೊಳ್ಳುತ್ತೆ. ಅದೇನು ಅಂತ ಈಗ ನೋಡೋಣ. ಇಲ್ಲಿ ತುಂಬಾನೇ ಮುಖ್ಯವಾದ ಒಂದು ವಿಷಯ ಏನಪ್ಪಾ ಅಂದ್ರೆ, ಈ ಪತನ ಹೇಗೆ ಹಂತ ಹಂತವಾಗಿ ನಡೀತು ಅನ್ನೋದು. ನೋಡಿ, ವೇದಗಳು ಅಂದ್ರೆ ಕೇವಲ ಪೂಜೆ ಮಾಡೋ ಪವಿತ್ರ ಗ್ರಂಥಗಳಲ್ಲ, ಅವು ಜ್ಞಾನದ ಸಂಕೇತ. ಮೊದಲೇನಾಯ್ತು? ಆ ಜ್ಞಾನದ ಕಳ್ಳತನ ಆಯಿತು. ಆಮೇಲೆ ನೈಸರ್ಗಿಕ ವ್ಯವಸ್ಥೆಯೇ ಕುಸಿದುಬಿಡ್ತು. ಮತ್ತು ಕೊನೆಗೆ ಎಲ್ರಿಗೂ ಅಪಾರವಾದ ಸಂಕಟ. ಇದು ಒಂದಕ್ಕೊಂದು ಕೊಂಡಿಯಂತೆ, ಒಂದು ಸರಪಳಿಯ ಹಾಗೆ ಎಲ್ಲವನ್ನೂ ನಾಶ ಮಾಡ್ತಾ ಹೋಯಿತು. ಸರಿ, ಇಷ್ಟೆಲ್ಲ ಆದ್ಮೇಲೆ ಈ ಜಾಗತಿಕ ಬಿಕ್ಕಟ್ಟಿಗೆ ಪ್ರತಿಕ್ರಿಯೆ ಹೇಗಿತ್ತು? ಇದಕ್ಕೆ ಉತ್ತರ ಬಂದಿದ್ದು ಎಲ್ಲವನ್ನೂ ನೋಡಬಲ್ಲ 100 ಕಣ್ಣುಗಳನ್ನ ಹೊಂದಿರೋ ಒಬ್ಬ ಕರುಣಾಮಯಿ ದೇವತೆಯ ರೂಪದಲ್ಲಿ. ಸಂಕಟ ತಾಳಲಾರದೆ ಋಷಿಗಳು ಮತ್ತು ದೇವತೆಗಳೆಲ್ಲರೂ ಸಹಾಯಕ್ಕಾಗಿ ಮೊರೆಯಿಟ್ರು. ಆಗ ದೇವಿಯು ಮೊದಲು ಶತಾಕ್ಷಿಯಾಗಿ ಪ್ರತ್ಯಕ್ಷಳಾದಳು. ಶತಾಕ್ಷಿ, ಈ ಹೆಸರಿನ ಅರ್ಥ ಅಕ್ಷರಶಃ 100 ಕಣ್ಣುಗಳುಳ್ಳವಳು ಅಂತ. ಆ 100 ಕಣ್ಣುಗಳಿಂದ ಇಡೀ ಜಗತ್ತಿನ ಸಂಕಟವನ್ನ ನೋಡಿದಾಗ ದೇವಿಯ ಹೃದಯ ಕರುಗಿ ಹೋಯ್ತು. ಅವಳ ಕರುಣೆ ಎಷ್ಟೊಂದು ಅಪಾರವಾಗಿತ್ತು ಅಂದ್ರೆ ಅವಳು ನಿಲ್ಲಿಸದೆ ಸತತವಾಗಿ 9 ಹಗಲು ರಾತ್ರಿ ಕಣ್ಣೀರ್ ಹಾಕಿದ್ಲು. ಆದ್ರೆ ಆಶ್ಚರ್ಯ ಅಂದ್ರೆ ಆ ಕಣ್ಣೀರು ಕೇವಲ ದುಃಖದ ಸಂಕೇತ ಆಗಿರ್ಲಿಲ್ಲ. ಅದು ಒಂದು ಜೀವದಾಯಿನಿ ನದಿಯಾಗಿ ಹರಿದು ಒಣಗಿ ಬರಡಾಗಿದ್ದ ಭೂಮಿಗೆ ಮತ್ತೆ ಜೀವ ತುಂಬಿತು. ನಿಜ ಹೇಳ್ಬೇಕೆಂದ್ರೆ ಜಗತ್ತನ್ನು ಮತ್ತೆ ಸರಿಪಡಿಸೋ ದಾರಿಯಲ್ಲಿ ಇದು ಮೊದಲ ಹೆಜ್ಜೆಯಾಗಿತ್ತು. ಸರಿ, ದೇವಿಯ ಕರುಣೆಯಿಂದ ಭೂಮಿತಾಯಿ ತಂಪಾದ್ಲು. ಆದ್ರೆ ಮೂಲ ಸಮಸ್ಯೆ ಹಾಗೇ ಇತ್ತು. ಆ ರಾಕ್ಷಸ ದುರ್ಗಮಾಸುರ ಇನ್ನೂ ಜೀವಂತವಾಗಿದ್ದ. ಅವನನ್ನು ಎದುರಿಸಬೇಕಂದ್ರೆ ಒಬ್ಬ ಯೋಧೆ ಬೇಕಿತ್ತು. ಅಷ್ಟೇ ಅಲ್ಲ, ಅವನು ಕದ್ದಿದ್ದ ಆ ಜ್ಞಾನವನ್ನ ಹೇಗಾದ್ರೂ ಮಾಡಿ ಮರಳಿ ಪಡಿಬೇಕಿತ್ತು. ಇಲ್ನೋಡಿ, ನಮ್ಗೆ ದೇವಿಯ ಎರಡು ಅದ್ಭುತ ರೂಪಗಳು ಕಾಣಿಸ್ತವೆ. ಒಂದ್ ಕಡೆ ಜಗತ್ತಿನ ದುಃಖ ನೋಡಿ ಕಣ್ಣೀರ್ ಹಾಕಿದ ಕರುಣಾಮಯಿ ಶತಾಕ್ಷಿ, ಇನ್ನೊಂದ್ ಕಡೆ ಅದೇ ದುಃಖಕ್ಕೆ ಕಾರಣವಾದ ರಾಕ್ಷಸನನ್ನೆದುರಿಸೋಕೆ ಸಿದ್ಧಳಾದ ಯೋಧೆ ಶಾಕಾಂಬರಿ. ನಿಜಕ್ಕೂ ಒಂದೇ ಶಕ್ತಿಯ ಎರಡು ಮುಖಗಳು ಇವು.
ಆಮೇಲೆ ನಡೆದಿದ್ದು ಒಂದು ಘೋರ ಯುದ್ಧ. ಶಾಕಾಂಬರಿ ದೇವಿಯು ತನ್ನ ಬಾಣಗಳಿಂದ ಆ ರಾಕ್ಷಸನನ್ನು ಎದುರಿಸಿದಳು ಮತ್ತು ಕೊನೆಗೆ ಅವನನ್ನು ಸಂಹಾರ ಮಾಡಿ ಅವನು ಕದ್ದಿದ್ದ ವೇದಗಳನ್ನ, ಅಂದ್ರೆ ಆ ಜ್ಞಾನವನ್ನ ಮತ್ತೆ ದೇವತೆಗಳಿಗೆ ತಂದುಕೊಟ್ಲು. ಆ ರಾಕ್ಷಸನ ಸಂಹಾರ ಆದ್ಮೇಲೆ ದೇವಿಯು ತನ್ನ ನಿಜವಾದ ಪೋಷಕ ರೂಪವನ್ನ ತೋರಿಸಿದ್ಲು. ಏನು ಗೊತ್ತಾ? ಅವಳ ದೇಹದಿಂದಲೇ ಎಲ್ಲಾ ಥರದ ಸಸ್ಯಗಳು, ಹಣ್ಣು, ತರಕಾರಿಗಳು ಹುಟ್ಕೊಳ್ಳೋಕೆ ಶುರುವಾದ್ವು. ಇದಕ್ಕಾಗಿಯೇ ಅವಳಿಗೆ ಶಾಕಾಂಬರಿ ಅನ್ನೋ ಹೆಸರು ಬಂತು. ಅಂದ್ರೆ ಸಸ್ಯಗಳನ್ನ ಧರಿಸಿದವಳು ಅಂತ ಅರ್ಥ. ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, ಈ ಅದ್ಭುತ ಕತೆ ಕೇವಲ ಪುರಾಣದ ಪುಸ್ತಕಗಳಲ್ಲಿ ಮಾತ್ರ ಇಲ್ಲ. ಇದು ನಮ್ಮ ಭಾರತದಾದ್ಯಂತ ಹಲವಾರು ನಿಜವಾದ ಸ್ಥಳಗಳ ಜೊತೆ ಬೆಸೆದ್ಕೊಂಡಿದೆ. ಇವತ್ತಿಗೂ ಕೂಡ ಅವಳ ಪರಂಪರೆಯನ್ನ ತುಂಬಾನೇ ಶ್ರದ್ಧೆಯಿಂದ ಆಚರಿಸಲಾಗುತ್ತೆ. ಉದಾಹರಣೆಗೆ ಉತ್ತರ ಪ್ರದೇಶದ ಸಹಾರನ್ಪುರಲ್ಲಿ ನೋಡಿ. ಅಲ್ಲಿ ಅವಳ ಒಂದು ಪ್ರಮುಖ ದೇವಾಲಯ ಇರೋದೇ ಪರ್ವತಗಳ ಮಡಿಯಲ್ಲಿ. ಇದು ದೇವಿಯನ್ನ ಪ್ರಕೃತಿಯ ಶಕ್ತಿಯ ಜೊತೆ ನೇರವಾಗಿ ಜೋಡಿಸುತ್ತೆ. ಇನ್ನು ನಮ್ಮ Karnataka ಕ್ಕೆ ಬಂದ್ರೆ ಬಾದಾಮಿಯಲ್ಲಿ ಅವಳನ್ನ ಬನಶಂಕರಿ ಅಂತ ಪೂಜಿಸ್ತಾರೆ, ಅಂದರೆ ಅರಣ್ಯ ದೇವತೆ. ಇದು ಪ್ರಕೃತಿಯ ಸಂಪೂರ್ಣ ಜೈವಿಕ ಚಕ್ರವನ್ನೇ ರಕ್ಷಿಸುವ ಅವಳ ಪಾತ್ರವನ್ನ ಎತ್ತಿ ತೋರಿಸುತ್ತೆ. ಹಾಗೆ ರಾಜಸ್ಥಾನದ ಸಾಂಬಾರ್ ಸರೋವರದ ಬಳಿ ಅಲ್ಲಿನ ಉಪ್ಪಿನ ಮೈದಾನದಲ್ಲಿ ಒಂದು ಬರಡು ಭೂಮಿಯನ್ನೇ ಸಂಪತ್ತಿನ ಆಗರವನ್ನಾಗಿ ಪರಿವರ್ತಿಸಿದ ಪವಾಡಕ್ಕಾಗಿ ಇವತ್ತಿಗೂ ಅವಳನ್ನ ಸ್ಮರಿಸ್ಕೊಳ್ತಾರೆ. ಸರಿ, ಇದೆಲ್ಲ ಕೇಳಿದ್ಮೇಲೆ ಒಂದು ಪ್ರಶ್ನೆ ಬರುತ್ತೆ. ತರಕಾರಿಗಳ ದೇವತೆಯ ಈ ಹಳೆಯ ಕಥೆ ಇವತ್ತಿನ ದಿನಗಳಲ್ಲಿ ಬಹುಶಃ ಹಿಂದೆಂದಿಗಿಂತಲೂ ಹೆಚ್ಚಾಗಿ ನಮ್ಮೆಲ್ಲರ ಯಾಕೆ ಇಷ್ಟು ಮುಖ್ಯ ಆಗ್ತಿದೆ? ಯಾಕಂದ್ರೆ ಅವಳ ಕಥೆ ಪವಿತ್ರ ಪರಿಸರ ವಿಜ್ಞಾನ ಅಥವಾ ಸೇಕ್ರೆಡ್ ಇಕಾಲಜಿ ಅನ್ನೋ ಒಂದು ಆಧುನಿಕ ಪರಿಕಲ್ಪನೆಗೆ ಒಂದು ಅತ್ಯುತ್ತಮ ಉದಾಹರಣೆ. ಇದರ ಅರ್ಥ ಏನು ಗೊತ್ತಾ? ಪ್ರಕೃತಿಯನ್ನ ಮತ್ತು ಅದರಲ್ಲಿರುವ ಜೀವ ವೈವಿಧ್ಯವನ್ನ ಕೇವಲ ಒಂದು ಸಂಪನ್ಮೂಲ ಅಂತ ನೋಡೋದು ಬಿಟ್ಟು ಅದನ್ನ ದೈವಿಕ ಅಂತ ಗೌರವಿಸೋದು. ನಾವೀಗ ಈ ಪ್ರಾಚೀನ ಕಥೆಯನ್ನ ನಮ್ಮ ಇವತ್ತಿನ ಜಗತ್ತಿಗೆ ಹೋಲಿಸಿ ನೋಡಿದ್ರೆ ನಿಜಕ್ಕೂ ಆಶ್ಚರ್ಯ ಆಗುತ್ತೆ. ಅಷ್ಟೊಂದು ಸಾಮ್ಯತೆಗಳಿವೆ ನೋಡಿ. ಅಂದು ದುರ್ಗಮಾಸುರ ಜ್ಞಾನವನ್ನ ಕದ್ದಿದ್ದು ಇವತ್ತು ನಮಗಿರೋ ಪರಿಸರದ ಬಗ್ಗೆ ಅಜ್ಞಾನದ ಹಾಗೆ. ಅಂದಿನ ಆ 100 ವರ್ಷದ ಬರಗಾಲ ಇವತ್ತಿನ ಹವಾಮಾನ ಬದಲಾವಣೆಯ ಬಿಕ್ಕಟ್ಟಿನ ಹಾಗೆ. ಹಾಗಾಗಿ ಈ ಪುರಾಣ ನಮ್ಮ ಕಾಲದ ಒಂದು ತುಂಬಾನೇ ಶಕ್ತಿಯುತವಾದ ರೂಪಕ ಅಂದ್ರೆ ತಪ್ಪಾಗಲ್ಲ. ಕೊನೆಯದಾಗಿ ಶಾಕಾಂಬರಿಯ ಕತೆ ನಮ್ಗೆಲ್ಲ ಒಂದು ಸ್ಪಷ್ಟ ಸಂದೇಶವನ್ನು ಕೊಡುತ್ತೆ. ಯಾವುದೇ ದೊಡ್ಡ ಬಿಕ್ಕಟ್ಟು ಶುರುವಾಗೋದು ಜ್ಞಾನದ ನಷ್ಟದಿಂದ ಮತ್ತು ಅದರ ಪರಿಹಾರ ಇರೋದು ಕರುಣೆ ಮತ್ತು ಕ್ರಿಯೆಯಲ್ಲಿ. ಹಾಗಾದ್ರೆ ನಾವು ಯೋಚನೆ ಮಾಡಬೇಕಾದ ವಿಷಯ ಏನಂದ್ರೆ, ನಮ್ಮ ಇವತ್ತಿನ ಈ ಬಿಕ್ಕಟ್ಟಿನ ಸಮಯದಲ್ಲಿ ನಾವು ಮರೆತು ಹೋಗಿರೋ ಯಾವ ಜ್ಞಾನವನ್ನ ಮತ್ತೆ ಪುನಃಸ್ಥಾಪಿಸಬೇಕಾಗಿದೆ? ಈ ಒಂದು ಪ್ರಶ್ನೆಯೊಂದಿಗೆ ಈ ವಿವರಣೆಯನ್ನು ಮುಗಿಸೋಣ.